ಬಿದಿರು ಕೋಲ್ಗೆ ಪೈಪ್ ಹಾಕ್ಕೊಂಡು ಹೊಡಿಯೋದಂತೆ.
ಸಿದ್ದಗಂಗಾ ಮಠದ ಹಾಸ್ಟೆಲ್ ವಾರ್ಡನ್ನಿಂದ ಅಮಾನುಷ ಕೃತ್ಯ. 6ನೇ ತರಗತಿ ರಾಜೇಶ್ ಎಂಬ ಬಾಲಕನ ಮೇಲೆ ತೀವ್ರವಾಗಿ ಹಲ್ಲೆ ಮಾಡಲಾಗಿದೆ.
ನನಗೆ ವಾರ್ಡನ್ ಸರ್ ಹೊಡೆದಿದ್ದಾರೆ, ಶಶಿ ಸರ್.
ಎಲ್ಲಿ?
ಹಾಸ್ಟೆಲ್, ಸಿದ್ದಗಂಗಾ ಮಠ, ಪೈಪ್.
ಪೈಪಲ್ಲಿ ಹೊಡೆದಿದ್ದ? ಏನು ಪ್ಲಾಸ್ಟಿಕ್ ಪೈಪಲ್ಲಿ ಹೊಡೆದಿದ್ದ? ಏನರಲ್ಲಿ?
ಮಕ್ಕಳೆಂದರೆ ಈ ದೇಶದ ಕನಸು, ಈ ದೇಶದ ಆಸ್ತಿ. ನಿನ್ನೆ ನಮಗೆ ಒಂದು ಮಾಹಿತಿ ಬಂತು, ಹೊಸಕೋಟೆಯಲ್ಲಿ ಒಬ್ಬ ಕೂಲಿ ಕಾರ್ಮಿಕರ ಮಗುವಿಗೆ, ರಾಜೇಶ್ ಅಂತ ಆ ಮಗುವಿನ ಹೆಸರು, ಆ ಮಗು ತುಮಕೂರಿನ ಪ್ರತಿಷ್ಠಿತ ಸಿದ್ದಗಂಗಾ ಮಠದಲ್ಲಿ ಓದ್ತಾ ಇದೆ. ಅಲ್ಲಿರುವಂತ ಶಶಿಕುಮಾರ್ ಅನ್ನೋ ಒಬ್ಬ ವಾರ್ಡನ್ ಅವರು ಮಗುವಿನ ಮೇಲೆ ತುಂಬಾ ಹಲ್ಲೆ ಮಾಡಿದ್ದಾರೆ. ಅಂದ್ರೆ ಮಕ್ಕಳು ಮಾತು ಕೇಳಲ್ಲ ಅನ್ನೋ ಒಂದು ಉದ್ದೇಶದಿಂದ ಅಥವಾ ಏನೋ ತೀಟೆ ಮಾಡ್ತಾರ ಅನ್ನೋ ಉದ್ದೇಶದಿಂದ ಅವ್ರನ್ನ ತುಂಬಾ ಹೀನಾಯವಾಗಿ, ಈ ಮಗುವಿನ ಅಂತ ಅಲ್ಲ, ತುಂಬಾ ಮಕ್ಕಳಿಗೆ, ಅಲ್ಲಿರುವಂತ ಎಲ್ಲಾ ಮಕ್ಕಳಿಗೂ ಸಹ ಇದೇ ರೀತಿ ಹಲ್ಲೆ ಮಾಡ್ತಾ ಇದ್ದಾರೆ. ಇದು ಮ್ಯಾನೇಜ್ಮೆಂಟಿಗೆ ಗೊತ್ತಿದೇನೋ ಗೊತ್ತಿಲ್ವೋ ಗೊತ್ತಿಲ್ಲ. ದಯವಿಟ್ಟು ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದೇನು ಅಂದ್ರೆ, ರಾಜ್ಯಾದ್ಯಂತ ಹಲವಾರು ಮಠಗಳಿದಾವೆ, ಉಚಿತ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ತುಂಬಾ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ತೀನಿ. ಜೊತೆಗೆ ಅವ್ರೇನು ಮಗುವಿನ ಮೇಲೆ ಹಲ್ಲೆ ಮಾಡಿದಾರಲ್ಲ, ಅವ್ರನ್ನ ಅಮಾನತು ಮಾಡಬೇಕು. ಜೊತೆಗೆ ಮುಂದೆಯೂ ಸಹ ಈ ತರ ಕೃತ್ಯಗಳು ಯಾವುದೇ ಮಠಗಳಲ್ಲೂ ಆಗಬಾರದು. ಯಾಕಂದ್ರೆ ಇವರು ಕೂಲಿ ಕಾರ್ಮಿಕರು. ತುಂಬಾ ಜನ ಮಠದಲ್ಲಿ ಕಲಿಯುವಂತ ಮಕ್ಕಳು ಎಂತವಿರ್ತಾವೆ ಅಂದ್ರೆ ಅನಾಥ ಮಕ್ಕಳು ಇರ್ತವೆ, ತಂದೆ ತಾಯಿಗಳಿರಲ್ಲ, ಏಕಪೋಷಕರಾಗಿರ್ತಾರೆ. ಅಂತ ಮಕ್ಕಳಿಗೆ ಕೇಳೋರೇ ಯಾರು ಇರಲ್ಲ. ಮೊನ್ನೆ ಏನಾಗಿದೆ ಅಂದ್ರೆ, ಈ ಮಗುವಿನ ತಂದೆ ಆ ಮಗುವಿನ ನೋಡಕಂತ ಹೋಗಿದ್ದಾರೆ. ಆದ್ರೆ ಆ ಮಗು ನಾರ್ಮಲ್ ಆಗಿರ್ಲಿಲ್ಲ, ತುಂಬಾ ಹೊಡೆದ್ ಬಿಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಅವ್ರ ತಂದೆ ಈ ಮಗುವಿನ ಪರಿಸ್ಥಿತಿ ನೋಡಿ ತುಂಬಾ ಕುಗ್ಗೋಗ್ಬಿಟ್ಟಿದ್ದಾರೆ. ಅವ್ರ ತಾಯಿಗೆ ಈ ವಿಷಯನ ತಿಳಿಸಿದ್ದಾರೆ. ನಿನ್ನೆ ಹೋಗಿ ಆ ಮಗುನ ಕರ್ಕೊಂಡ್ಬಂದು ಇವತ್ತು ಹೊಸಕೋಟೆ ಹಾಸ್ಪಿಟಲ್ ಸೇರಿಸಿದ್ದಾರೆ. ಮಗುವಿನ ಪರಿಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ. ಅವ್ನು ನಡೆಯೋಕ್ಕೂ ಬರ್ತಾ ಇಲ್ಲ, ವಾಶ್ರೂಮ್ ಸಹ ಹೋಗೋಕ್ ಬರ್ತಾ ಇಲ್ಲ. ದಯವಿಟ್ಟು ಮಠದ ಕಮಿಟಿ ಎಲ್ಲಾ ರಾಜ್ಯಾದ್ಯಂತ ಇರುವಂತಹ ಮಠಗಳಿಗೆ ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದು ಇಷ್ಟೇನೆ, ದಯವಿಟ್ಟು ಈ ವಿಷಯಗಳನ್ನ ತುಂಬಾ ಗಂಭೀರವಾಗಿ ಪರಿಗಣಿಸಿ ಅಂತ ಕೇಳ್ಕೊಳ್ತೀನಿ.
ಏನಾಯಿತು?
ನಮ್ಮ ಮಗ ಅವನು ಈ ವರ್ಷನೇ ಸೇರಿಸ್ತಾ ಇರೋದಲ್ಲಿ.
ಹಾಂ.
ಇದಕ್ಕೆ ಮುಂಚೆ ನಮ್ಗೆ ಗೊತ್ತಿಲ್ಲ ಸರ್. ಇವಾಗ ಸೇರಿಸ್ದಾಗಿಂದ ಬರೀ ಹೊಡಿತಾ ಇದ್ದಾರೆ ಸರ್ ಅಲ್ಲಿ. ನಾವು ಆಗಲೇ ತುಂಬ ಸಲ ಹೋಗಿ ಕೇಳಿದ್ದಕ್ಕೆ, ಇಲ್ಲ ಏನಾಗಲ್ಲ ನಾವು ಹೇಳ್ಕೊತೀವಿ ಅಂತ ಹೇಳ್ತಿದ್ದಾರೆ ಸರ್. ಮತ್ತೆ ಅದು ರಿಪೀಟ್ ರಿಪೀಟ್ ಅದನ್ನೇ ಮಾಡ್ತಿದ್ದಾರೆ. ನಾ ಇವ್ರನ್ನ ಹೋಗಿ ಅವ್ರ ಹತ್ರ ಫುಲ್ ಕೇಳ್ತೀವಿ ಅಂದರೆ ಮಕ್ಕಳು ಮತ್ತೆ ಹೊಡಿತಾರೆ, ನಮ್ಗೆ ಕೇಳಬೇಡ್ರಿ, ಅದಕ್ಕೆ ನೀವು ಹೋದ್ಮೇಲೆ ಮತ್ತೆ ಹೊಡಿತಾರಂತ ಹೇಳ್ಬಿಟ್ಟು ಕೇಳೋಕೆ ಬಿಡಲ್ಲ ಸರ್.
ಹ್ಞೂ.
ಎಷ್ಟು ಹೇಳಿದ್ರು ಅವರು ವಾರ್ಡನ್ ಬರೀ ಅಲ್ಲಿ ಎಲ್ಲ ಚೆನ್ನಾಗಿದೆ ಸರ್, ಓದಿಸೋದು ಎಲ್ಲ ಚೆನ್ನಾಗಿದೆ, ವಾರ್ಡನ್ ಮಾತ್ರ ತುಂಬ ಹೊಡಿತಾ ಇದ್ದಾರೆ ಸರ್.
ಹೇಳಿ.
ಆಮೇಲೆ ತುಂಬ ನೋವಾಯ್ತು ಸರ್, ಅತ್ಬಿಟ್ಟೆ. ಆಮೇಲೆ ಹೋಗಿ ನಾನು ಸರ್ನ ಕೇಳಿಕೊಂಡೆ, ಸರ್ ನನ್ನ ಮಗನಿಗೆ ಹಿಂಗೆ ಅತ್ತಿ ಹೊಡೆದ್ರೆ ಯಾರು ಜವಾಬ್ದಾರಿ ಸರ್, ನಮ್ಮ ಮಗ ನಮ್ಗೆ ಎಷ್ಟು ನೋವಾಗುತ್ತೆ ಅಂದರೆ, ಇಲ್ಲಮ್ಮ ನಾವು ಎಲ್ಲ ಚೆನ್ನಾಗಿದೆ, ಆಮೇಲೆ ವಾರ್ಡನ್ ಸರ್ ಈ ಥರ ಎಷ್ಟು ಹೇಳಿದ್ರು ಬಿಡ್ತಾ ಇಲ್ಲ ಅವನು ಅಂತೇಳಿ ಸರ್ ಕೂಡ ಹೇಳಿದ್ರು ಸರ್.
ಅವ್ರು.
ಸ್ಕೂಲಿಗೆ ಸೇರಿಸ್ದಾಗ್ಲಿಂದ ಒಂದೊಂದೇ ಸಣ್ಣ ಸಣ್ಣ ವಿಚಾರಕ್ಕೂ ಅವ್ರ ಮಾಸ್ಟ್ರು ತುಂಬ, ವಾರ್ಡನ್ ಅಂತೇಳಿ ಶಶಿಕುಮಾರ್ ಅಂತೇಳಿ ಇದ್ದಾರಂತೆ, ತುಂಬ ಹಿಂಸೆ ಮಾಡಿದ್ದಾರೆ ಸರ್. ಅವನಿಗೆ ಕೋಲಲ್ಲೆಲ್ಲ ಹೊಡಿಯೋದು, ಮತ್ತು ಲಾಠಿ ತೊಗೊಂಡು ಕಾಲ್ಗೆ ಹೊಡಿಯೋದು, ಆ ಥರ ಎಲ್ಲ ಮಾಡಿ ಕೈಯೆಲ್ಲ ಮುರಿದಾಕಿದ್ದಾರಂತೆ. ಅದು ಅವ್ನ ತಂದೆ ತಾಯಿ ಹತ್ರ ಹೇಳಕ್ಕೆ ಹೋದರೆ ಇನ್ನೂ ಜಾಸ್ತಿ ಹೊಡಿತಾರಂತೆ. ಹೊಡಿತೀನಿ ಮನೇಲಿ ಹೇಳ್ಬಾರ್ದು ಅಂತ ಹೇಳಿದಾರಂತೆ. ಅವ್ರ ಚಿಕ್ಕಪ್ಪ ಮನೆಗೆ ಹೋಗಿ ನೋಡಿದಾಗ ಕೈ ಮುರಿದಿದ್ರಂತೆ. ಕೇಳಕ್ಕೆ ಹೋಗಿದ್ದಕ್ಕೆ ಏನೂ ಇಲ್ಲ, ಅದೇನು ಸ್ವಲ್ಪ ದಿವಸದಲ್ಲಿ ವಾಸಿ ಆಗುತ್ತೆ ಬಿಡಿ, ಅದೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಕಳಿಸಿದ್ದಾರೆ. ಹಂಗಂತ ಕಳಿಸಿ ಬಂದು 4 ದಿವಸಕ್ಕೆ ಮತ್ತೆ ಕಾಲ ಮೇಲೆ ಹೊಡೆದು ಕಾಲು ಈ ಥರ ಮಾಡಿ ಇಟ್ಟಿದ್ದಾರೆ. ಅವನಿಗೆ ಬಾತ್ರೂಮ್ಗೂ ಹೋಗೋಕ್ಕಾಗ್ತಿಲ್ಲ, ನಡೆಯೋಕ್ಕೂ ಆಗ್ತಿಲ್ಲ. ಬಡ ಮಕ್ಕಳು ಓದ್ಸೋಕೆ ಕಷ್ಟ ಅಂತ ಹೇಳ್ಬಿಟ್ಟು ಮಠಗಳಲ್ಲಿ ಹಾಕಿದ್ದಾರೆ. ಪಾಪ ಮಠಗಳಿಗೆ ಒಳ್ಳೆ ಹೆಸರಿತ್ತು ಸರ್, ಯಾಕಂದರೆ ನಮ್ಮ ರಿಲೇಷನ್ ಮಕ್ಕಳು ಅಲ್ಲಿ ಓದಿದ್ರು ತುಂಬ ವರ್ಷಗಳ ಕಾಲ. ಆದರೆ ಈಗ ಯಾಕೆ ಈ ವಾರ್ಡನ ಮಠಕ್ಕೆ ಕೆಟ್ಟ ಹೆಸರು ತರ್ತಿದ್ದಾನೋ ಗೊತ್ತಿಲ್ಲ. ಆ ವಾರ್ಡನ್ ನೆಕ್ಸ್ಟ್ ಟೈಮ್ ಯಾವ ಮಕ್ಳಿಗೂ ಈ ಥರ ಹೊಡಿಬಾರ್ದು ಸರ್. ಈಗ ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳು ಇರ್ತಾರೆ, ಮತ್ತು ತಂದೆ ತಾಯಿ ಇಲ್ಲದೆ ತಂದೆ ಒಬ್ಬರೇ ಇರೋ ಮಕ್ಕಳು ಇರ್ತಾರೆ. ಅಂಥ ಮಕ್ಳಿಗೆ ಈ ಥರ ಹೊಡೆದ್ಬಿಟ್ರೆ ಏನು ಮಾಡೋದು ಹೇಳಿ. ಆದರೆ ಆ ವಾರ್ಡನ್ ನೆಕ್ಸ್ಟ್ ಟೈಮ್ ಯಾವ ಮಕ್ಳಿಗೂ ಹೊಡಿಬಾರ್ದು, ಅವನು ಸಸ್ಪೆಂಡ್ ಆಗಲೇಬೇಕು ಸರ್. ಮತ್ತಿದು ಗುರುಗಳಿಗೂ ಗುರುಗಳು ಯಾರಿದ್ದಾರೋ ಅವ್ರಿಗೂ ತಿಳಿಸೋರ್ಗೂ ಇದು ಮುಟ್ಟಲೇಬೇಕು ಸರ್. ಆ ಮಗುಗೆ ಏನಿದೆಯೋ ತಂದೆ ತಾಯಿಗಳಿಗೆ ಆ ಮಗುಗೆ ಅನ್ಯಾಯ ಆಗಿದೆ, ಅದಕ್ಕೆ ನ್ಯಾಯ ಕೊಡಿಸ್ಲೇಬೇಕು, ಅವ್ನು ಸಸ್ಪೆಂಡ್ ಆಗಲೇಬೇಕು ಸರ್.